ಮೆಕ್ಸಿಕೋದಲ್ಲಿರುವ ಒಂದು ಫ್ಯಾಮಿಲಿ ಅವಳು ತನ್ನ ಮಕ್ಕಳನ್ನ ತುಂಬಾ ಇಷ್ಟಪಡುತ್ತಿರುತ್ತಾಳೆ. ಯಾರ್ ತಾನೇ ತಮ್ಮ ಮಕ್ಕಳನ್ನ ಇಷ್ಟಪಡಲ್ಲ ಹೇಳಿ? ಹಾಗೆ ಇಷ್ಟಪಡುವ ಮಕ್ಕಳನ್ನ ಅವಳು ತನ್ನ ಕೈಯಾರೆ ಸಾಯಿಸ್ತಾಳೆ. ಮುಂದೆ ಏನಾಯಿತು ಎಂಬುದನ್ನು ತುಂಬಾ ಭಯಾನಕವಾಗಿ ಈ ಕಥೆಯಲ್ಲಿ ಹೇಳಲಾಗಿದೆ. ಈ ಚಿತ್ರದ ನಿರ್ದೇಶಕ ಮೈಕೆಲ್ ಚೇವ್ಸ್. ಈ ಚಿತ್ರದಲ್ಲಿ Linda Cardellini, Raymond Cruz, Patricia Velasquez ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು thriller, ಹಾರರ್, Mystery ಚಿತ್ರವಾಗಿದ್ದು, ಈ ಚಿತ್ರದ IMDb rating 5.3 ಮತ್ತು ರಾಟನ್ ಟೊಮೊಟೊದಲ್ಲಿ 28% ಸ್ಕೋರ್ ಮಾಡಿದೆ ಮತ್ತು 35% ಆಡಿಯನ್ಸ್ ಸ್ಕೋರ್. movie ಸ್ಟಾರ್ಟಿಂಗ್ನಲ್ಲಿ 1673ರಲ್ಲಿ ಮೆಕ್ಸಿಕೋದ ಒಂದು ಸೀನ್ ಅನ್ನು ತೋರಿಸಲಾಯಿತು. ಇದರಲ್ಲಿ ಹಸ್ಬೆಂಡ್ ಮತ್ತು ಹೆಂಡತಿ ಮತ್ತು ಅವರ ಇಬ್ಬರು ಮಕ್ಕಳನ್ನು ಒಳಗೊಂಡಿರುವ ಫ್ಯಾಮಿಲಿಯನ್ನು ತೋರಿಸಲಾಗಿದೆ. ಅವರು ತಮ್ಮ ಜೀವನದಲ್ಲಿ ತೃಪ್ತರಾಗಿದ್ದರು. ಒಂಟಿಯಾಗಿರುವ ಮಗು ಅವನ ತಾಯಿಯನ್ನು ಹುಡುಕುತ್ತಿರುವುದನ್ನು ಚಿತ್ರಿಸಲಾಗಿದೆ. ಅವಳ ತಾಯಿಯನ್ನು ಹುಡುಕುವಾಗ ಅವನು ಸರೋವರದ ಬಳಿಗೆ ಬರ್ತಾನೆ. ಅಲ್ಲಿ ಅವನು ಅವನ ತಾಯಿಯನ್ನು ಕೊಲ್ಲುತ್ತಿರುವುದನ್ನು ಕಂಡುಕೊಂಡನು. ಅವನ ಬ್ರದರ್ ಅವನನ್ನು ನೀರಿನ ಅಡಿಯಲ್ಲಿ ಮುಳುಗಿಸಿದಳು. ಮಗು ತುಂಬಾ ಪ್ಯಾನಿಕ್ಕೊಂಡು ಅಲ್ಲಿಂದ ಓಡಲು ಪ್ರಯತ್ನಿಸುತ್ತದೆ. ಆದ್ರೆ ಅವಳ ಮಾಮ್ ಅವನನ್ನು ಹಿಂಬಾಲಿಸ್ತಾರೆ. ಅವನನ್ನು ಹಿಡಿದು ಅಲ್ಲಿಂದ ಕರೆದುಕೊಂಡು ಹೋಗ್ತಾಳೆ. ಇದರ ನಂತರ 1873ರಲ್ಲಿ ಲಾಸ್ ಏಂಜಲೀಸ್ ಅನ್ನು ತೋರಿಸಲಾಗಿದೆ. ಇಲ್ಲಿ ಅನ್ನ ಹೆಸರಿನ ಲೇಡಿಯರನ್ನು ಅವಳ ಮಕ್ಕಳಾದ ಸಮಂತಾ ಮತ್ತು ಕ್ರಿಸ್ ಜೊತೆಗೆ ವಾಸಿಸುವವರನ್ನು ತೋರಿಸಲಾಗಿದೆ. ಒಂಟಿಯಾಗಿ ಲೈಫ್ ಕಳೆಯುತ್ತಿದ್ದಳು. ಯಾಕಂದ್ರೆ ಆಕೆಯ ಹಸ್ಬೆಂಡ್ ಪೊಲೀಸ್ ಆಫೀಸರ್ ಆಗಿದ್ದು ಅವರು ಮೃತಪಟ್ಟಿದ್ದರು. ಅನ್ನ ಅವಳ ಮಕ್ಕಳನ್ನು ನೋಡಿಕೊಳ್ಳುತ್ತಾಳೆ ಮತ್ತು ಎಲ್ಲಾ ಸಬ್ಜೆಕ್ಟ್ಗಳನ್ನು ಒಬ್ಬಂಟಿಯಾಗಿ ನಿಭಾಯಿಸ್ತಾಳೆ. ಇದಲ್ಲದೆ ಅನ್ನ ಸೊಸೈಟಿ ಆಫ್ ಸೋಷಿಯಲ್ ಸರ್ವಿಸ್ನಲ್ಲಿ ಕೆಲಸ ಮಾಡುತ್ತಿದ್ರು. ಈ ಡಿವಿಷನ್ನ ಮೇನ್ ಉದ್ದೇಶವೆಂದರೆ ಪೇರೆಂಟ್ಸ್ ತಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಾರೋ ಅಥವಾ ಇಲ್ಲವೇ ಅಂತ ಚೆಕ್ ಮಾಡುವುದು. ಕಚೇರಿಯಲ್ಲಿ ಅನ್ನ ಪೆಟ್ರೀಷಿಯಾ ಎಂಬ ಲೇಡಿಯನ್ನು ಕಂಡುಹಿಡಿದ್ರು. ಅವರ ಕೇಸನ್ನು ಸಹೋದ್ಯೋಗಿಯೊಬ್ಬರಿಗೆ ಹಸ್ತಾಂತರಿಸಲಾಗಿದೆ. ಈ ಕೇಸ್ ಅನ್ನು ಅನ್ನ ಅವರು ಹಲವು ವರ್ಷಗಳ ಕಾಲ ನಿರ್ವಹಿಸಿದರು. ಅನ್ನಾನಿಗೆ ಇದು ಇಷ್ಟವಿಲ್ಲ. ಆಗ ನೀವು ಈಗಾಗಲೇ ಕೆಲಸದ ಬರ್ಡನ್ ನಿಂತ್ರ ಅಂತ ಅವನ ಬಾಸ್ ಎಕ್ಸ್ಪ್ಲೈನ್ ಮಾಡುತ್ತಾನೆ ಮತ್ತು ಅವಳು ಅವಳ ಫ್ಯಾಮಿಲಿಯನ್ನು ಒಂಟಿಯಾಗಿ ನೋಡಿಕೊಳ್ಳಬೇಕು. ಬೇರೆಯವರಿಗೆ ಹಸ್ತಾಂತರಿಸಲು ಇದೇ ರೀಸನ್ ಆಗಿತ್ತು. ಆದ್ರೆ ಅನ್ನಾಗೆ ಇನ್ನೂ ಮನವರಿಕೆಯಾಗಿಲ್ಲ. ಅವಳು ಪೆಟ್ರೀಷಿಯಾಳನ್ನು ತಿಳಿದಿದ್ದಾಳೆ ಮತ್ತು ಆಕೆಗೆ ನನ್ನ ಮೇಲೆ ನಂಬಿಕೆ ಇದೆ ಅಂತ ಹೇಳಿಕೊಂಡಿದ್ದಾಳೆ ಮತ್ತು ಅವಳ ಮಕ್ಕಳು ನನ್ನ ಕಣ್ಣುಗಳ ಮುಂದೆ ಬೆಳೆದದ್ದನ್ನು ನಾನು ನೋಡಿದೆ. ಈ ಕೇಸನ್ನು ತನ್ನನ್ನು ಬಿಟ್ಟು ಬೇರೆ ಯಾರೂ ಕಂಟ್ರೋಲ್ ಮಾಡಲು ಸಾಧ್ಯವಿಲ್ಲ ಅಂತ ಅವರು ಹೇಳ್ತಾರೆ. ನಂತರ ಅನ್ನ ಅವರ ಬಾಸ್ ಅವಳೊಂದಿಗೆ ಒಪ್ಪುತ್ತಾರೆ ಮತ್ತು ಅದೇ ಕೇಸನ್ನು ಅವಳಿಗೆ ಹಿಂತಿರುಗಿಸಿದರು. ನಂತರ ಪೆಟ್ರೀಷಿಯಾ ಅವರ ಮಕ್ಕಳು ಶಾಲೆಗೆ ಹೋಗುತ್ತಿಲ್ಲ ಅಂತ ಕಾಲ್ ಬಂದಿತು. ಈಗ ಅನ್ನ ತಮ್ಮ ಮನೆಗೆ ಭೇಟಿ ನೀಡಬೇಕಿತ್ತು. ಆಕೆಯ ಬಾಸ್ ಅವಳ ಜೊತೆಗೆ ಒಬ್ಬ ಪೊಲೀಸ್ ಆಫೀಸರನ್ನು ಕರೆದುಕೊಂಡು ಹೋಗುವಂತೆ ಕೇಳ್ತಾನೆ ಮತ್ತು ಅನ್ನ ಪೊಲೀಸ್ ಆಫೀಸರ್ನೊಂದಿಗೆ ಪೆಟ್ರೀಷಿಯಾದ ಮನೆಗೆ ತಲುಪುತ್ತಾಳೆ. ಮೊದಲಿಗೆ ಪೆಟ್ರೀಷಿಯಾ ಯಾರನ್ನೂ ಒಳಗೆ ಬರದಂತೆ ತಡೆಗಟ್ಟುತ್ತಾಳೆ. ಆಗ ಅನ್ನ ತಾನೊಬ್ಬಳೇ ಒಳಗೆ ಬರುವುದಾಗಿ ಹೇಳ್ತಾರೆ. ತದನಂತರ ಪೆಟ್ರೀಷಿಯಾ ಅವಳನ್ನು ಬರಲು ಅನುಮತಿಸಿದಳು. ಅನ್ನ ಪೆಟ್ರೀಷಿಯಾ ಭಯಂಕರವಾಗಿ ಭಯಭೀತರಾಗಿದ್ದನ್ನು ನೋಡ್ತಾಳೆ. ತದನಂತರ ಅವಳು ಅವಳ ಮಕ್ಕಳ ಬಗ್ಗೆ ಕೇಳುತ್ತಾಳೆ. ಅವರು ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಅನ್ನ ಅವಳ ಮಕ್ಕಳನ್ನು ನೋಡಲು ಸಾಧ್ಯವಾಗಲಿಲ್ಲ. ನಂತರ ಅನ್ನ ಒಂದು ಬಾಗಿಲನ್ನು ನೋಡ್ತಾಳೆ. ಅನೇಕ ಕಣ್ಣುಗಳ ಚಿತ್ರಗಳನ್ನು ಬಿಡಿಸಲಾಗಿದೆ. ಅನ್ನ ಬಾಗಿಲ ಹತ್ತಿರ ಬರ್ತಾಳೆ. ಆದ್ರೆ ಪೆಟ್ರೀಷಿಯಾ ಅವಳ ಮೇಲೆ ಕೋಪಗೊಳ್ಳುತ್ತಾಳೆ. ಅವಳು ಅನ್ನ ಮೇಲೆ ಆಕ್ರಮಣ ಮಾಡ್ತಾಳೆ ಮತ್ತು ಅವಳನ್ನು ಕೊಲ್ಲಲು ಪ್ರಯತ್ನಿಸ್ತಾಳೆ. ಸಡನ್ಲಿ ಪೊಲೀಸ್ ಆಗಮಿಸ್ತಾನೆ ಮತ್ತು ಅವನು ಪೆಟ್ರೀಷಿಯಾನನ್ನು ಕಸ್ಟಡಿಗೆ ತೆಗೆದುಕೊಳ್ತಾನೆ ಮತ್ತು ಈ ಟೈಮ್ಲಿ ಅನ್ನ ಪೆಟ್ರೀಷಿಯಾ ಕುತ್ತಿಗೆಯಿಂದ ಕೀಲಿಯನ್ನು ತೆಗೆದು ಹಾಕ್ತಾಳೆ ಮತ್ತು ಪೆಟ್ರೀಷಿಯಾ ಡೋರ್ ತೆರೆಯದಂತೆ ಕೇಳುತ್ತಾಳೆ. ಆದ್ರೆ ಅನ್ನ ಡೋರ್ ಓಪನ್ ಮಾಡ್ತಾಳೆ. ಬಾಗಿಲಿನೊಳಗೆ ಪೆಟ್ರೀಷಿಯಾ ಅವರ ಇಬ್ಬರು ಮಕ್ಕಳಿದ್ದರು.
ಇಬ್ಬರು ತುಂಬಾ ಪ್ಯಾನಿಕ್ ಆದರು. ಅವರು ಅನ್ನಾನನ್ನು ಡೋರ್ ಹಾಕುವಂತೆ ಕೇಳ್ತಾರೆ, ಇಲ್ಲದಿದ್ದರೆ ಅವಳು ನಮ್ಮನ್ನು ಕೊಲ್ತಾಳೆ. ಲಾ ಲರೋನಾ ಬಗ್ಗೆ ಮಾತನಾಡುತ್ತಿದ್ದಾರೆಂದು ಅನ್ನಾಗೆ ಎಂದಿಗೂ ಅರ್ಥವಾಗುವುದಿಲ್ಲ. ನಂತರ ಆ ಮಕ್ಕಳನ್ನು ಚೈಲ್ಡ್ ಪ್ರೊಟೆಕ್ಟಿವ್ ಸರ್ವಿಸ್ ಶೆಲ್ಟರ್ ಕಳುಹಿಸಲಾಯಿತು. ಅನ್ನ ತಮ್ಮ ಕೈಯಲ್ಲಿ ಸುಟ್ಟ ಸೈನ್ ಅನ್ನು ನೋಡ್ತಾಳೆ. ಆಗ ಮಕ್ಕಳು ಆಕೆಯೇ ಮಾಡಿದ್ದು ಅಂತ ಪ್ರತಿಕ್ರಿಯಿಸುತ್ತಾರೆ. ಅವರು ಯಾರ ಬಗ್ಗೆ ಮಾತನಾಡುತ್ತಿದ್ದಾರೆಂದು ಅನ್ನ ಇನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅದರ ನಂತರ ಅನ್ನ ಅವಳ ಮನೆಗೆ ಹಿಂದಿರುಗುತ್ತಾಳೆ. ಆದ್ರೆ ಲಾ ಲರೋನಾ ಪೆಟ್ರಿಷಿಯಾ ಮಕ್ಕಳನ್ನು ಕೊಲ್ಲುತ್ತಾಳೆ, ಅವರನ್ನು ನೀರಿನಲ್ಲಿ ಮುಳುಗಿಸುವ ಮೂಲಕ. ಆದ್ರೆ ಅವರನ್ನು ಮುಳುಗಿಸುವಾಗ ಲಾ ಲರೋನಾ ನಿರಂತರವಾಗಿ ಅಳುತ್ತಿದ್ದಳು. ಅದಕ್ಕಾಗಿಯೇ ಆಕೆಯನ್ನು ಕ್ರೈಯಿಂಗ್ ಲೇಡಿ ಅಂತ ಹೆಸರಿಸಲಾಗಿದೆ. ಪೆಟ್ರಿಷಿಯಾ ಅವರ ಮಕ್ಕಳು ನೀರಿನಲ್ಲಿ ಮುಳುಗಿದ್ದಾರೆ ಅಂತ ತಿಳಿಸುವ ಕರೆಯನ್ನು ಅನ್ನ ಸ್ವೀಕರಿಸುತ್ತಾಳೆ. ಅನ್ನ ಅಲ್ಲಿಗೆ ತಲುಪುತ್ತಾಳೆ ಮತ್ತು ಅವಳ ಮಕ್ಕಳನ್ನು ಕಾರಿನಲ್ಲಿ ಇರಲು ಕೇಳುತ್ತಾಳೆ. ಇನ್ಸಿಡೆಂಟ್ನ ಬಗ್ಗೆ ಅವಳ ಮಕ್ಕಳಿಗೆ ತಿಳಿಯಬಾರದು ಅಂತ ಅವಳು ಕಾರನ್ನು ದೂರ ನಿಲ್ಲಿಸ್ತಾಳೆ. ಪೆಟ್ರಿಷಿಯಾ ಅಲ್ಲಿಗೆ ಬಂದ ಡೆಡ್ ಬಾಡಿಗಳ ಬಳಿ ಅನ್ನ ಬರುತ್ತಾಳೆ. ನೀವು ನನ್ನ ಮಕ್ಕಳನ್ನು ಕೊಂದಿದ್ದೀರಿ ಅಂತ ಅವಳು ಅನ್ನಾನಿಗೆ ಹೇಳ್ತಾರೆ ಮತ್ತು ಕೇವಲ ಒಂದು ರಾತ್ರಿ ಉಳಿದಿದೆ, ಅದರ ನಂತರ ಅವಳು ನಮ್ಮನ್ನು ಉಳಿಸಲು ಹೊರಟಿದ್ದಳು. ಅನ್ನ ಅವಳನ್ನು ಯಾರಿಂದ ಕೇಳ್ತಾಳೆ? ಪೆಟ್ರಿಷಿಯಾ ಉತ್ತರಿಸ್ತಾಳೆ, ಲಾ ಲರೋನಾದಿಂದ. ಅದರ ನಂತರ ಪೊಲೀಸರು ಪೆಟ್ರಿಷಿಯಾ ಅವರನ್ನು ಕರೆದುಕೊಂಡು ಹೋಗ್ತಾರೆ. ಕ್ರಿಸ್ ಎಚ್ಚರವಾಗಿದ್ದಾಗ ಕಾರಿನಲ್ಲಿ ಸಮಂತಾ ನಿದ್ರಿಸ್ತಾಳೆ. ಅವನು ಕಾರಿನಿಂದ ಹೊರಬಂದು ಸ್ವಲ್ಪ ಮಟ್ಟಿಗೆ ಡೆಡ್ ಬಾಡಿಗಳನ್ನು ತಲುಪುತ್ತಾನೆ. ಅಲ್ಲಿ ಅವನು ಯಾರೋ ಅಳುವುದನ್ನು ಕೇಳ್ತಾನೆ. ಇದು ಲಾ ಲರೋನಾ ಹೊರತು ಬೇರೆಯಲ್ಲ. ಯಾರು ಕ್ರಿಸ್ಗೆ ಕಾಲ್ ಮಾಡುತ್ತಿದ್ರು ಮತ್ತು ಅಲ್ಲಿಂದ ಸಡನ್ಲಿ ಕಣ್ಮರೆಯಾಗುತ್ತಾರೆ. ನಂತರ ಸಡನ್ಲಿ ಅವಳು ಕ್ರಿಸ್ಗೆ ತಲುಪುತ್ತಾಳೆ ಮತ್ತು ಅವನ ಕೈಯನ್ನು ಹಿಡಿದಿದ್ದಾಳೆ. ಅದರಿಂದ ಅವನ ಕೈ ಸುಟ್ಟು ಹೋಗಿದೆ ಮತ್ತು ಕ್ರಿಸ್ ಅವನ ಮತ್ತು ಪೆಟ್ರಿಷಿಯಾ ಮಕ್ಕಳ ಮೇಲೆ ಉರಿಯುತ್ತಿರುವ ಅದೇ ಸೈನ್ ಅನ್ನು ಅಭಿವೃದ್ಧಿಪಡಿಸುತ್ತಾನೆ. ಕ್ರಿಸ್ ತುಂಬಾ ಹೆದರುತ್ತಾನೆ. ಅವನು ಕಾರಿಗೆ ಹಿಂತಿರುಗುತ್ತಾನೆ. ಆದ್ರೆ ಲಾ ಲರೋನಾ ತಲುಪುತ್ತಾಳೆ ಮತ್ತು ಅವನನ್ನು ಹೆದರಿಸಲು ಸ್ಟಾರ್ಟ್ ಮಾಡ್ತಾಳೆ. ಲಾ ಲರೋನಾ ಕೂಡ ಕಾರಿನೊಳಗೆ ಬರಲು ತುಂಬಾ ಪ್ರಯತ್ನಿಸ್ತಾಳೆ. ಆಗ ಅನ್ನ ಅಲ್ಲಿಗೆ ಬಂದು ಅವರನ್ನು ಮರಳಿ ಮನೆಗೆ ಕರೆದುಕೊಂಡು ಹೋಗ್ತಾಳೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಅನ್ನ ಚರ್ಚ್ಗೆ ಬರ್ತಾಳೆ ಮತ್ತು ರಾಫೆಲ್ ಒಲ್ವೆರಾ ಎಂಬ ಡಾಕ್ಟರನ್ನು ಅವನು ನೋಡ್ತಾಳೆ. ಅವನು ಅವನ ಮಾಂತ್ರಿಕತೆಯಿಂದ ಜನರನ್ನು ಟ್ರೀಟ್ಮೆಂಟ್ ಮಾಡುತ್ತಿದ್ದನು. ನಂತರ ಅವರು ಚೇತರಿಸಿಕೊಳ್ತಾರೆ. ಅನ್ನ ಫಾದರ್ ಅನ್ನು ಲಾ ಲರೋನಾ ಬಗ್ಗೆ ಕೇಳ್ತಾಳೆ ಮತ್ತು ಫಾದರ್ ಲಾ ಲರೋನಾ ಬಗ್ಗೆ ಎಲ್ಲಾನು ಹೇಳ್ತಾನೆ. ಅವಳ ಮನೆಯಲ್ಲಿ ಗೇಮ್ ಆಡುತ್ತಿದ್ದ ಸಮಂತಾ ಕೂಡ ಲಾ ಲರೋನಾವನ್ನು ನೋಡ್ತಾಳೆ. ಲಾ ಲರೋನಾ ಸಮಂತಾಳ ಕೈಯನ್ನು ಹಿಡಿದು ಅವಳನ್ನು ಗುಣಪಡಿಸುವಂತೆ ಮಾಡ್ತಾಳೆ. ಅದರ ನಂತರ ಅವಳ ಕೈಯಲ್ಲಿ ಸುಡುವ ಚಿಹ್ನೆ ಕಾಣಿಸಿಕೊಳ್ಳುತ್ತದೆ. ಅನ್ನ ಮನೆಗೆ ಬಂದು ತುಂಬಾ ಭಯಗೊಂಡಿದ್ದ ಸಮಂತಾಳನ್ನು ನೋಡ್ತಾಳೆ. ಅನ್ನ ಅವಳ ಕೈಯಲ್ಲಿ ಸುಟ್ಟ ಇಂಜೋರ್ಡ್ನ ಬಗ್ಗೆ ಕೇಳುತ್ತಾಳೆ ಮತ್ತು ನಾನು ಎಲ್ಲೋ ಬಿದ್ದೆ ಅಂತ ಸುಳ್ಳು ಹೇಳ್ತಾರೆ. ಇಲ್ಲಿ ಕೂಪರ್ ಎಂಬ ಒಬ್ಬ ಡಿಟೆಕ್ಟಿವ್ ಅವಳ ಹಸ್ಬೆಂಡ್ ನ ಫ್ರೆಂಡ್ ಆಗಿದ್ದ ಅನ್ನಾಳ ಮನೆಗೆ ಭೇಟಿ ನೀಡ್ತಾನೆ. ಪೆಟ್ರಿಷಿಯಾ ಅವಳ ಮಕ್ಕಳನ್ನು ಕೊಂದಿದ್ದಾಳೆ ಅಂತ ಪೊಲೀಸರಿಗೆ ಅನುಮಾನವಿದೆ ಅಂತ ಕೂಪರ್ ಅನ್ನಾಗೆ ಹೇಳ್ತಾನೆ. ಆದಾಗ್ಯೂ ಮರ್ಡರ್ ಟೈಮಲ್ಲಿ ಅವಳು ಚರ್ಚ್ನಲ್ಲಿ ಇದ್ದಳು ಅಂತ ಪೆಟ್ರಿಷಿಯಾ ಮತ್ತು ಸಾಕ್ಷಿಗಳು ಹೇಳಿಕೊಳ್ತಾರೆ. ಪೆಟ್ರಿಷಿಯಾ ಕೇಸ್ನ ಬಗ್ಗೆ ಇನ್ಫಾರ್ಮೇಶನ್ ಸಂಗ್ರಹಿಸಲು ಕೂಪರ್ ಅನ್ನಾಗೆ ಫೈಲ್ ನೀಡ್ತಾನೆ. ನಂತರ ನಾವು ಪೆಟ್ರಿಷಿಯಾ ಮನೆಯಲ್ಲಿದ್ದ ರಾಫೆಲ್ ಅನ್ನು ನೋಡ್ತೇವೆ ಮತ್ತು ಲಾ ಲರೋನಾ ಕಣ್ಣೀರನ್ನು ಸಂಗ್ರಹಿಸುತ್ತಾನೆ. ರಾತ್ರಿ ಅನ್ನ ಯಾರೋ ನಿಟ್ಟುಸಿರು ಬಿಡುತ್ತಿರುವುದನ್ನು ಗಮನಿಸಿದ್ದ ಪೆಟ್ರಿಷಿಯಾಳ ಡಾಕ್ಯುಮೆಂಟ್ ಅನ್ನು ನೋಡುತ್ತಿದ್ದಳು. ಅವಳು ಹೊರಗೆ ಹೋದಾಗ ಕ್ರಿಸ್ ಅಲ್ಲಿ ನಡೆದುಕೊಂಡು ಹೋಗುತ್ತಿರುವುದನ್ನು ಅವಳು ನೋಡ್ತಾಳೆ ಮತ್ತು ಮೇನ್ ಡೋರ್ ತಾನೇ ತೆರೆಯುತ್ತದೆ ಮತ್ತು ಕೆಲವು ಮ್ಯಾಜಿಕ್ ಪವರ್ ಒಳಗೆ ಪ್ರವೇಶಿಸಿದೆ ಅಂತ ತೋರುತ್ತದೆ. ಅನ್ನ ಕ್ರಿಸ್ನನ್ನು ಮಲಗುವಂತೆ ಮಾಡ್ತಾಳೆ ಮತ್ತು ಸಮಂತಾಳನ್ನು ಹುಡುಕ್ತಾಳೆ. ಅದೇ ಟೈಮ್ಲಿ ಯಾರೋ ಪೆಟ್ರೀಷಿಯಾ ಫೈಲ್ನ ಪೇಪರ್ಗಳನ್ನು ನೆಲಕ್ಕೆ ಬೀಳಿಸಿದ್ದಾರೆ. ಆಗ ಆ ರೂಮ್ನಲ್ಲಿ ಯಾರೋ ಇದ್ದಾರೆ ಅಂತ ಅನ್ನ ತಿಳಿದುಕೊಳ್ಳುತ್ತಾಳೆ. ಸಮಂತಾಳ ರೂಮ್ನಲ್ಲಿ ಲಾ ಲೊರೋನಾ ಇದ್ದುದನ್ನು ಅವಳು ಸಡನ್ಲಿ ನೋಡ್ತಾಳೆ. ಅವಳು ಏನೋ ಮಾಡುವ ಮೊದಲು ಡೋರ್ ಖುದ್ದಾಗಿ ಮುಚ್ಚಲ್ಪಡುತ್ತದೆ ಮತ್ತು ಲೋರೋನಾ ಅವಳ ರೂಮಿಗೆ ಬರುತ್ತಾಳೆ. ಸಮಂತ ಮತ್ತು ಕ್ರಿಸ್ ರೂಮಿಗೆ ಪ್ರವೇಶಿಸಲು ಅನ್ನ ಅವಳನ್ನು ಬಿಡಲು ಕೇಳುತ್ತಾಳೆ. ಅನ್ನ ಅವರನ್ನು ಅವಳ ಹಾಸಿಗೆಯ ಮೇಲೆ ಮಲಗುವಂತೆ ಇನ್ಸಿಸ್ಟ್ ಮಾಡ್ತಾಳೆ. ಆದ್ರೆ ಅವಳು ಇಡೀ ರಾತ್ರಿ ಎಚ್ಚರವಾಗಿರುತ್ತಾಳೆ, ಯಾಕಂದ್ರೆ ಆಕೆಗೆ ನಿದ್ದೆ ಬರುತ್ತಿರಲಿಲ್ಲ. ಅನ್ನ ಪೆಟ್ರಿಷಿಯಾಳನ್ನು ಭೇಟಿಯಾಗಲು ಹೋಗ್ತಾಳೆ. ಆದ್ರೆ ಪೆಟ್ರಿಷಿಯಾ ಅವಳ ಮಕ್ಕಳ ಸಾವಿಗೆ ಅನ್ನ ಹೊಣೆಗಾರಳಾಗಿದ್ದಾಳೆ. ಅನ್ನ ಕೂಡ ಪೆಟ್ರಿಷಿಯಾ ಕೈಯಲ್ಲಿ ಸುಟ್ಟ ಸೈನ್ ಅನ್ನು ನೋಡ್ತಾಳೆ. ಲಾ ಲರೋನಾ ಅದನ್ನು ಮಾಡಿದಳು ಅಂತ ಪೆಟ್ರಿಷಿಯಾ ಹೇಳ್ತಾರೆ. ಈಗ ಅನ್ನ ಅವಳ ಮಕ್ಕಳ ಅಳುವಿಕೆಯನ್ನು ಕೇಳುತ್ತಾಳೆ ಮತ್ತು ಅವಳು ಅವರನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗ್ತಾಳೆ. ನನ್ನ ಮಕ್ಕಳ ವಾಪಸ್ ನೀಡುವಂತೆ ನಾನು ಲಾ ಲರೋನಾಗೆ ಕೇಳಿದ್ದೇನೆ ಅಂತ ಪೆಟ್ರಿಷಿಯಾ ಹೇಳ್ತಾರೆ. ಮತ್ತು ಪ್ರತಿಯಾಗಿ ಅನ್ನ ಅವರ ಮಕ್ಕಳನ್ನು ತೆಗೆದುಕೊಳ್ಳಿ. ಯಾರೋ ಅಳುವುದನ್ನು ಕ್ರಿಸ್ ಕೇಳ್ತಾನೆ. ಮೊದಲೇದಾಗಿ ಲಾ ಲರೋನಾ ಅವನನ್ನು ಹೆದರಿಸ್ತಾಳೆ ಮತ್ತು ನಂತರ ಅವನನ್ನು ಮೆಟ್ಟಿಲುಗಳ ಕೆಳಗೆ ಕರೆದೊಯ್ಯುತ್ತಾಳೆ. ಆದ್ರೆ ಅನ್ನ ಕಾಣಿಸಿಕೊಂಡು ಅವನನ್ನು ಹಾಸ್ಪಿಟಲ್ಗೆ ಕರೆದೊಯ್ಯುತ್ತಾಳೆ. ಚಿರ್ಸ್ ಕೈಯಲ್ಲಿ ಸುಟ್ಟ ಸೈನ್ ಅನ್ನು ನೋಡಿದಾಗ ಅವರು ಡಿಪಾರ್ಟ್ಮೆಂಟ್ ಆಫ್ ಸೋಷಿಯಲ್ ಸರ್ವಿಸ್ ಡಿವಿಷನ್ಗೆ ಕಾಲ್ ಮಾಡ್ತಾರೆ. ರಾತ್ರಿಯಲ್ಲಿ ಅನ್ನ ಅವರ ಸಹೋದ್ಯೋಗಿಗಳಾಗಿದ್ದ ಕೂಪರ್ ಮತ್ತು ಡೊನ್ನಾ ಅವರ ಮನೆಗೆ ಭೇಟಿ ನೀಡ್ತಾರೆ ಮತ್ತು ಅವರು ಅನ್ನ ಅವಳ ಮಕ್ಕಳನ್ನು ದುರುಪಯೋಗಪಡಿಸಿಕೊಳ್ತಾರೆ ಅಥವಾ ಇಲ್ಲವೇ ಎಂಬುದನ್ನು ಚೆಕ್ ಮಾಡಲು ಬಯಸ್ತಾರೆ. ಅವಳು ಅವಳ ಮಕ್ಕಳನ್ನು ಹಿಂಸಿಸ್ತಾನೋ ಇಲ್ಲವೋ. ನಂತರ ಅನ್ನ ಕ್ರಿಸ್ಗೆ ಲಾ ಲರೋನಾ ಬಗ್ಗೆ ಕೇಳುತ್ತಾಳೆ. ಲಾ ಲರೋನಾ ಬಗ್ಗೆ ಎಲ್ಲಾನು ಹೇಳ್ತಾರೆ. ಮತ್ತೊಂದೆಡೆ ಲಾ ಲರೋನಾ ಸಮಂತಾನನ್ನು ನೀರಿನಲ್ಲಿ ಮುಳುಗಿಸುತ್ತಿದ್ರು. ಆದ್ರೆ ಅನ್ನ ಅಲ್ಲಿಗೆ ತಲುಪುತ್ತಾಳೆ ಮತ್ತು ಅವಳನ್ನು ಉಳಿಸುತ್ತಾಳೆ. ಅದರ ನಂತರ ಲಾ ಲರೋನಾ ಕೂಡ ಅನ್ನನನ್ನು ಶಪಿಸ್ತಾಳೆ ಮತ್ತು ಅನ್ನ ಅವಳ ಮಕ್ಕಳೊಂದಿಗೆ ಅಲ್ಲಿಂದ ತಪ್ಪಿಸಿಕೊಳ್ಳುತ್ತಾಳೆ. ಅನ್ನ ಅವಳ ಫಾದರ್ ಅನ್ನು ಭೇಟಿಯಾಗಲು ಚರ್ಚ್ಗೆ ಹೋಗ್ತಾಳೆ ಮತ್ತು ಅವಳ ಫಾದರ್ ಅನ್ನ ಬೆಲ್ಡೋಲ್ ಬಗ್ಗೆ ಹೇಳ್ತಾರೆ. ಅವರು ಅನ್ನ ಬೆಲ್ಡೋಲ್ ಅನ್ನು ತರುತ್ತಿದ್ದಾಗ ಅನ್ನ ಬೆಲ್ಡೋಲ್ ಅವರಿಗೆ ಇಂಜೂರ್ಡ್ ಆಯಿತು ಮತ್ತು ಅಂತಹ ಸಬ್ಜೆಕ್ಟ್ಗಳು ಡೆವಿಲ್ನ ಪವರ್ಸ್ ಒಯ್ಯುತ್ತವೆ ಅಂತ ಅವನು ಹೇಳ್ತಾನೆ ಮತ್ತು ಚರ್ಚ್ ಅವರಿಗೆ ಹೆಲ್ಪ್ ಮಾಡುತ್ತದೆ. ಆದ್ರೆ ಚರ್ಚ್ನಿಂದ ಸೇವೆಗಳನ್ನು ತೆಗೆದುಕೊಳ್ಳಲು ಹಲವು ವಾರಗಳು ಆಗಬಹುದು. ಆದ್ರೆ ಅನ್ನಾಗೆ ತುಂಬಾ ಸಮಯವಿಲ್ಲ ಮತ್ತು ಫಾದರ್ ಅವಳ ರಾಫೆಲ್ ಅನ್ನು ಶಿಫಾರಸು ಮಾಡ್ತಾರೆ. ಅನ್ನ ಅವಳ ಮಕ್ಕಳನ್ನು ರಾಫೆಲ್ ಬಳಿಗೆ ಕರೆದೊಯ್ಯುತ್ತಾಳೆ. ಅವರು ಮೊದಲಿಗೆ ಅವರಿಗೆ ಹೆಲ್ಪ್ ಮಾಡಲು ನಿರಾಕರಿಸಿದರು. ಆದ್ರೆ ಕೆಲವು ರೀಸನ್ಗಳಿಗಾಗಿ, ಮಕ್ಕಳ ರೀಸನ್ದಿಂದಾಗಿ ಅವರು ಅವರಿಗೆ ಹೆಲ್ಪ್ ಮಾಡಲು ಸಿದ್ಧರಿದ್ದಾರೆ. ರಾಫೆಲ್ ತನ್ನೊಂದಿಗೆ ಈ ಪ್ರಾಸೆಸ್ನಲ್ಲಿ ಹೆಲ್ಪ್ ಆಗಬಲ್ಲ ಎಲ್ಲಾನು ತೆಗೆದುಕೊಳ್ತಾನೆ ಮತ್ತು ಅವನ ಮ್ಯಾಜಿಕ್ ವರ್ಡ್ ಬಳಸಿ ಮತ್ತು ಮೊಟ್ಟೆಗಳ ಸಹಾಯದಿಂದ ಅವನು ಮ್ಯಾಜಿಕ್ ಪವರ್ಸ್ಗಳ ಬಗ್ಗೆ ಕಂಡುಹಿಡಿಯಲು ಪ್ರಯತ್ನಿಸ್ತಾನೆ. ಮೊಟ್ಟೆಗಳು ಮುರಿದಾಗ ಅವರು ಒಳಗೆ ಡಾರ್ಕ್ ಅಂದರೆ ಡೆವಿಲ್ನ ಪವರ್ಸ್ ಇರುತ್ತದೆ. ರಾಫೆಲ್ ಅವನ ಮ್ಯಾಜಿಕ್ ಉಪಕರಣಗಳನ್ನು ಮನೆಯಾದ್ಯಂತ ಕಟ್ಟುತ್ತಾನೆ. ರಾತ್ರಿ ಪ್ರಚಲಿತವಾಗುತ್ತಿದ್ದಂತೆ ಮತ್ತು ರಾತ್ರಿಯಲ್ಲಿ ಲಾ ಲರೋನಾದ ಪವರ್ ಹೆಚ್ಚಾಗುತ್ತದೆ. ಅನ್ನ ಮತ್ತು ಅವಳ ಮಕ್ಕಳನ್ನು ಉಳಿಸಲು ರಾಫೆಲ್ ಅವನ ಎಲ್ಲಾ ಉಪಕರಣಗಳು ಮತ್ತು ವರ್ಡ್ಗಳನ್ನು ಯೂಸ್ ಮಾಡುತ್ತಾನೆ. ಫೈರ್ ಟ್ರೀದಿಂದ ಮಾಡಿದ ಕ್ರಾಸ್ನ ಬಗ್ಗೆ ರಾಫೆಲ್ ಕ್ರಿಸ್ಗೆ ಮಾರ್ಗದರ್ಶನ ನೀಡ್ತಾನೆ ಮತ್ತು ಲಾ ಲರೋನಾ ಅವಳ ಮಕ್ಕಳನ್ನು ಕೊಲ್ಲುತ್ತಿದ್ದಾಗ ಫೈರ್ ಟ್ರೀಗಳು ಸಾಕ್ಷಿಯಾಗುತ್ತವೆ. ಫೈರ್ ಟ್ರೀಗಳು ಆ ಕ್ಷಣದಲ್ಲಿ ಅಳುತ್ತಿದ್ದವು. ಫೈರ್ ಟ್ರೀಯೇ ಇದಕ್ಕೆ ಸಾಕ್ಷಿ. ಅದರ ಮುಂದೆ ಲಾ ಲರೋನಾ ಅವಳ ಎಲ್ಲಾ ಪವರ್ಸ್ಗಳು ದೂರವಾಗುತ್ತವೆ. ಇದು ಪವರ್ಫುಲ್ ಡೆವಿಲ್ ಮತ್ತು ನಾವೆಲ್ಲರೂ ಒಟ್ಟಾಗಿ ಹೋರಾಡಬೇಕು ಅಂತ ರಾಫೆಲ್ ಹೇಳ್ತಾನೆ. ಲಾ ಲರೋನಾ ಅವಳ ಕಣ್ಣೀರನ್ನು ಸ್ವಚ್ಛಗೊಳಿಸಲು ತಮ್ಮ ಮ್ಯಾಜಿಕ್ ವರ್ಡ್ಗಳನ್ನು ಯೂಸ್ ಮಾಡುತ್ತಾರೆ. ಆದ್ರಿಂದ ಅವನು ಅದನ್ನು ಅವಳ ವಿರುದ್ಧ ಬಳಸಬಹುದು. ರಾತ್ರಿ ಬಂದಾಗ ಅವರು ಲಾ ಲರೋನಾ ಬರುವ ಮೆಸೇಜ್ ಅನ್ನು ಸ್ವೀಕರಿಸುತ್ತಾರೆ ಮತ್ತು ರಾಫೆಲ್ ಅನ್ನ ಮತ್ತು ಅವಳ ಇಬ್ಬರು ಮಕ್ಕಳನ್ನು ಮೇಣದ ಬತ್ತಿಗಳ ಸರ್ಕಲ್ನಲ್ಲಿ ಇಡ್ತಾನೆ. ನಂತರ ಲಾ ಲರೋನಾ ಸೀನುತ್ತಾಳೆ ಮತ್ತು ಅವಳ ದುಷ್ಟ ಪವರ್ಸ್ಗಳಿಂದ ಎಲ್ಲಾ ಮೇಣದ ಬತ್ತಿಗಳು ಆರಿ ಹೋಗುತ್ತವೆ. ಲಾ ಲರೋನಾ ಮೊದಲು ಅನ್ನ ಮೇಲೆ ಆಕ್ರಮಣ ಮಾಡ್ತಾಳೆ ಮತ್ತು ನಂತರ ಅವಳು ಕ್ರಿಸ್ ಮೇಲೆ ಆಕ್ರಮಣ ಮಾಡ್ತಾಳೆ. ಲಾ ಲರೋನಾ ಕ್ರಿಸ್ನನ್ನು ಹೊರಗೆ ಎಳೆಯುತ್ತಾಳೆ, ಆದ್ರೆ ರಾಫೆಲ್ ಅವನನ್ನು ಹಿಡಿದಿದ್ದಾನೆ ಮತ್ತು ಅವನು ಆ ಕಣ್ಣೀರನ್ನು ಲಾ ಲರೋನಾ ಮುಖಕ್ಕೆ ಎಸೆಯುತ್ತಾನೆ. ಅವಳ ಮುಖದ ಮೇಲೆ ಕಣ್ಣೀರು ಬೀಳುತ್ತಿದ್ದಂತೆ ಅದು ಉರಿಯಲು ಪ್ರಾರಂಭಿಸುತ್ತದೆ, ಆದ್ರೆ ಅವಳು ಇನ್ನೂ ಜೀವಂತವಾಗಿದ್ದಾಳೆ. ಅವಳು ಸತ್ತಿರಲಿಲ್ಲ. ರಾಫೆಲ್ ಫೈರ್ ಟ್ರೀದ ಬೀಜಗಳನ್ನು ಬಾಗಿಲಿನ ಬಳಿ ಇಡ್ತಾನೆ. ಈ ಫೈರ್ ಟ್ರೀದ ಬೀಜದಿಂದಾಗಿ ಅವಳು ಒಳಗೆ ಬರಲು ಸಾಧ್ಯವಿಲ್ಲ. ಅವಳು ಕೋಪಗೊಂಡು ಹಿಂಬದಿಯಿಂದ ಒಳಗೆ ಬರಲು ಪ್ರಯತ್ನಿಸ್ತಾಳೆ ಮತ್ತು ಅವರೆಲ್ಲರೂ ಹಿಂದಿನ ಬಾಗಿಲನ್ನು ಮುಚ್ಚಲು ಪ್ರಯತ್ನಿಸ್ತಾರೆ. ಎಲ್ಲರೂ ಹಿಂದಿನ ಬಾಗಿಲಿನ ಮೇಲೆ ಕೇಂದ್ರೀಕರಿಸಲು ಲಾ ಲರೋನಾ ಈ ಟ್ರ್ಯಾಪ್ ಅನ್ನು ಹಾಕ್ತಾರೆ. ಆದ್ರಿಂದ ಅವಳು ಸುಲಭವಾಗಿ ಒಳಗೆ ಬರಬಹುದು. ನಂತರ ಅವಳು ಅವಳ ಗೊಂಬೆಯೊಂದಿಗೆ ಸಮಂತಾಳನ್ನು ಎಳೆಯಲು ಪ್ರಯತ್ನಿಸ್ತಾಳೆ. ಸಮಂತ ಅವಳ ಗೊಂಬೆಯನ್ನು ಬಾಗಿಲಿನ ಹೊರಗೆ ನೋಡ್ತಾಳೆ ಮತ್ತು ಅವಳು ಅದನ್ನು ತೆಗೆದುಕೊಳ್ಳಲು ಹೋಗ್ತಾಳೆ. ಸಮಂತ ಅವಳು ಬೀಜಗಳನ್ನು ದಾಟದಂತೆ ನೋಡಿಕೊಳ್ಳುತ್ತಾಳೆ. ಅನ್ನ ಅಲ್ಲಿಗೆ ತಲುಪುತ್ತಾಳೆ. ಅವಳು ಅನ್ನ ಗೊಂಬೆಯನ್ನು ಒಯ್ಯುವುದನ್ನು ತಡೆಗಟ್ಟುತ್ತಾಳೆ ಮತ್ತು ಅವಳ ಹತ್ತಿರ ಓಡ್ತಾಳೆ. ಆದ್ರೆ ಸಮಂತ ಅವಳ ಗೊಂಬೆಯನ್ನು ಮುಟ್ಟುತ್ತಾಳೆ. ಅವಳು ಅವಳನ್ನು ಎಳೆಯಲು ಪ್ರಯತ್ನಿಸಿದಾಗ ಅವಳು ಬೀಜಗಳ ಲೈನ್ ಅನ್ನು ಮುರಿಯುತ್ತಾಳೆ. ಈ ಟೈಮ್ನಲ್ಲಿ ಲಾ ಲರೋನಾ ಸಮಂತಾಳನ್ನು ಹೊರಗೆ ಎಳೆದುಕೊಂಡು ಹೋಗ್ತಾಳೆ ಮತ್ತು ಡೋರ್ ತಾನಾಗಿಯೇ ಮುಚ್ಚಿಕೊಳ್ಳುತ್ತದೆ. ಲಾ ಲರೋನಾ ಸಮಂತಾಳನ್ನು ನೀರಿನಲ್ಲಿ ಮುಳುಗಿಸಿ ಕೊಲ್ಲಲು ಪ್ರಯತ್ನಿಸ್ತಾಳೆ. ಆದ್ರೆ ಅನ್ನ ಅವಳನ್ನು ಉಳಿಸಲು ಅಲ್ಲಿಗೆ ತಲುಪುತ್ತಾಳೆ. ಅವಳು ನೀರಿಗೆ ಹಾರುತ್ತಾಳೆ. ಅನ್ನ ಅವಳನ್ನು ಉಳಿಸಲು ಸಮಂತಾಳನ್ನು ಸಮೀಪಿಸಲು ಪ್ರಯತ್ನಿಸುತ್ತಿದ್ದಂತೆ ಲಾ ಲರೋನಾ ಅವಳ ಮೇಲೆಯೂ ಆಕ್ರಮಣ ಮಾಡ್ತಾಳೆ ಮತ್ತು ಅವಳನ್ನು ಕೊಲ್ಲಲು ಪ್ರಯತ್ನಿಸ್ತಾಳೆ. ನಂತರ ರಾಫೆಲ್ ಅಲ್ಲಿಗೆ ತಲುಪುತ್ತಾನೆ ಮತ್ತು ಅವನ ಮ್ಯಾಜಿಕ್ನಿಂದ ಕೊಳವನ್ನು ಸ್ವಚ್ಛಗೊಳಿಸ್ತಾನೆ. ಅದರ ನಂತರ ಲಾ ಲರೋನಾ ಕೊಳವನ್ನು ಬಿಡಬೇಕಾಯಿತು ಮತ್ತು ಅನ್ನ ಮತ್ತು ಸಮಂತ ಅವರನ್ನು ಉಳಿಸಲಾಯಿತು. ಲಾ ಲರೋನಾ ಲಾಕೆಟ್ ಅನ್ನು ಹೊತ್ತೊಯ್ಯುತ್ತಿದ್ದ ಅನ್ನಾನನ್ನು ನಾವು ನೋಡ್ತೇವೆ ಮತ್ತು ಅವರು ಸಮಂತಾಳನ್ನು ಒಳಗೆ ಕರೆದೊಯ್ಯುತ್ತಾರೆ. ಸಮಂತ ಹೊರಗೆ ಹೋಗಲು ಪ್ರಯತ್ನಿಸ್ತಾಳೆ. ಲಾ ಲರೋನಾ ಅವಳ ಕಂಟ್ರೋಲ್ಗೆ ತೆಗೆದುಕೊಂಡಿದ್ದಾಳೆ ಅಂತ ರಾಫೆಲ್ ಹೇಳ್ತಾರೆ ಮತ್ತು ಲಾ ಲರೋನಾ ಅವಳನ್ನು ಕರೆದಾಗಲೆಲ್ಲ ಅವಳು ಅವಳನ್ನು ಸಮೀಪಿಸುತ್ತಿದ್ದಳು. ಲಾ ಲರೋನಾ ನಿರ್ಗಮಿಸುವವರೆಗೆ ಈ ಮಕ್ಕಳನ್ನು ಉಳಿಸಲು ರಾಫೆಲ್ ನಮಗೆ ಸಲಹೆ ನೀಡ್ತಾನೆ. ಪೆಟ್ರೀಷಿಯಾ ಹಿಂದೆ ಮಾಡಿದಂತೆ ಅನ್ನ ಅವಳ ಮಕ್ಕಳನ್ನು ಬೀರು ಒಳಗೆ ಬೀಗ ಹಾಕ್ತಾಳೆ. ಮತ್ತೊಂದೆಡೆ ಲಾ ಲರೋನಾ ಇನ್ನು ಮಕ್ಕಳಿಗಾಗಿ ಹೊರಗೆ ಕಾಯುತ್ತಿದ್ದಳು. ಲಾ ಲರೋನಾ ಅವರ ಕುತ್ತಿಗೆಯಿಂದ ತೆಗೆದ ಲಾಕೆಟ್ ಅನ್ನು ರಾಫೆಲ್ಗೆ ತೋರಿಸಿದರು. ರಾಫೆಲ್ ಅದನ್ನು ಹುಷಾರಾಗಿ ಇಟ್ಟುಕೊಳ್ಳಲು ಅನ್ನ ಕೇಳ್ತಾನೆ. ನಾವು ಅದನ್ನು ಅವಳ ವಿರುದ್ಧ ಯೂಸ್ ಮಾಡುತ್ತೇವೆ. ಸ್ವಲ್ಪ ಟೈಮ್ ನಂತರ ಲೇಡಿ ಆ ಬೀಜದ ಗೆರೆಯನ್ನು ದಾಟಿ ಮಕ್ಕಳ ಬಳಿಗೆ ಬರುತ್ತಾಳೆ. ಈ ಲೇಡಿ ಪೆಟ್ರೀಷಿಯಾ. ಅವಳಿಗೆ ಹೀಗೆ ಅನ್ನಿಸ್ತಾ ಇತ್ತು. ಅವಳು ಸಮಂತ ಮತ್ತು ಕ್ರಿಸ್ನನ್ನು ಲಲೋರೋನಾಗೆ ಒಪ್ಪಿಸಿದರೆ ನಂತರ ಅವಳು ಅವಳ ಮಕ್ಕಳನ್ನು ವಾಪಸ್ ಕೊಡುತ್ತಾಳೆ ಅಂತ ಅನ್ನಿಸ್ತಾ ಇತ್ತು. ರಾಫೆಲ್ ಪೆಟ್ರಿಷಿಯಾವನ್ನು ತಡೆಯಲು ಪ್ರಯತ್ನಿಸ್ತಾನೆ, ಆದ್ರೆ ಅವಳು ಅವನನ್ನು ಗುಂಡಿಕ್ಕಿ ಕೊಲ್ಲುತ್ತಾಳೆ ಮತ್ತು ಬೀಜಗಳ ಲೈನ್ ಅನ್ನು ಮುರಿಯುತ್ತದೆ. ಈಗ ಲಾ ಲರೋನಾಗೆ ಮನೆಯೊಳಗೆ ಬರಲು ಅವಕಾಶ ಸಿಗುತ್ತದೆ. ಅವಳು ಒಳಗೆ ಬರುತ್ತಿದ್ದಂತೆ ಅನ್ನಾನ ಮೇಲೆ ಆಕ್ರಮಣ ಮಾಡಿ ಬೇಸ್ಮೆಂಟಿಗೆ ಎಸೆದಳು ಮತ್ತು ಅದರ ಡೋರ್ ಖುದ್ದಾಗಿ ಲಾಕ್ ಆಗಿದೆ. ನಂತರ ಅವಳು ರೂಮ್ನ ಎಲ್ಲಾ ಬಾಗಿಲುಗಳನ್ನು ಮುಚ್ಚುತ್ತಾಳೆ. ಇದರಿಂದ ಮಕ್ಕಳು ಹೊರಗೆ ಹೋಗುವಂತಿಲ್ಲ. ಕ್ರಿಸ್ ಲಾಕೆಟ್ ಅನ್ನು ಎತ್ತಿಕೊಂಡು ಮೇಲಕ್ಕೆ ಹೋಗ್ತಾನೆ. ಕ್ರಿಸ್ ಮತ್ತು ಸಮಂತ ಸ್ಟೋರಿಯಲ್ಲಿ ಅಡಗಿಕೊಳ್ತಾರೆ ಮತ್ತು ಲಾ ಲರೋನಾ ಕೂಡ ಅಲ್ಲಿಗೆ ತಲುಪುತ್ತಾರೆ. ಲಾ ಲರೋನಾ ಅವರನ್ನು ಕೊಲ್ಲಲು ಹೊರಟಿದ್ದರು. ಕ್ರಿಸ್ ಅವಳ ಲಾಕೆಟ್ ಅನ್ನು ಅವಳಿಗೆ ತೋರಿಸ್ತಾನೆ. ಅವಳು ಅವನ ಕೈಯಲ್ಲಿ ಅವಳ ಲಾಕೆಟ್ ಅನ್ನು ನೋಡಿದಾಗ ಲಾ ಲರೋನಾ ನಾರ್ಮಲ್ ಲೇಡಿಯಾಗಿ ರೂಪಾಂತರಗೊಳ್ಳುತ್ತಾಳೆ. ಲಾ ಲರೋನಾ ಅವಳ ಮಕ್ಕಳಿಂದ ಆ ಲಾಕೆಟ್ ಅನ್ನು ತೆಗೆದುಕೊಂಡಳು ಮತ್ತು ಅವಳು ಕ್ರಿಸ್ ಅನ್ನು ಅವಳ ಮಗುವಿನಂತೆ ಮುಟ್ಟುತ್ತಾಳೆ. ನಂತರ ಅವಳು ಅಳಲು ಸ್ಟಾರ್ಟ್ ಮಾಡ್ತಾಳೆ. ಈಗ ಪೆಟ್ರಿಷಿಯಾ ಕೂಡ ಅವಳ ತಪ್ಪನ್ನು ಅರ್ಥ ಮಾಡಿಕೊಂಡಿದ್ದಾಳೆ. ಅವಳು ಅನ್ನಗಾಗಿ ಲಾಕ್ ಮುರಿಯುತ್ತಾಳೆ. ಅನ್ನ ಮೇಲಕ್ಕೆ ಓಡ್ತಾಳೆ ಮತ್ತು ಎಂದಿಗೂ ಸಾಯದ ರಾಫೆಲ್ ಕೂಡ ಅಲ್ಲಿಗೆ ಬರ್ತಾನೆ. ಮತ್ತೊಂದೆಡೆ ಲಾ ಲರೋನಾ ಕ್ರಿಸ್ನನ್ನು ಹಿಡಿದು ಅಳುತ್ತಿದ್ದಾಗ ಆಗ ಕನ್ನಡಿಯನ್ನು ಮುಚ್ಚಿದ್ದ ಬಟ್ಟೆ ಸರಿಯುತ್ತದೆ ಮತ್ತು ಅವಳು ಕನ್ನಡಿಯಲ್ಲಿ ಅವಳನ್ನು ನೋಡಿದಾಗ ಅವಳು ಮತ್ತೆ ಮಾಟಗಾತಿಯಾಗುತ್ತಾಳೆ ಮತ್ತು ಕನ್ನಡಿ ಒಡೆಯುತ್ತದೆ. ಲಾ ಲರೋನಾ ಕ್ರಿಸ್ನನ್ನು ಎಳೆದು ಹೊರಗೆ ಎಸೆಯುತ್ತಾಳೆ. ಈ ಟೈಮ್ನಲ್ಲಿ ಅನ್ನ ಆಗಮಿಸ್ತಾಳೆ ಮತ್ತು ಕ್ರಿಸ್ ಮತ್ತು ಸಮಂತ ಅವಳನ್ನು ಸಂಪರ್ಕಿಸುತ್ತಾರೆ. ಲಾ ಲರೋನಾ ಕೊಲ್ಲಲು ಅವರನ್ನು ಕನೆಕ್ಟ್ ಮಾಡಲು ಪ್ರಯತ್ನಿಸಿದಾಗ ರಾಫೆಲ್ ಅಲ್ಲಿ ಫೈರ್ ಟ್ರೀ ಕ್ರಾಸ್ ಅನ್ನು ಎಸೆಯುತ್ತಾನೆ. ಅನ್ನ ಆ ಕ್ರಾಸ್ ಅನ್ನು ಎತ್ತಿ ಅದನ್ನು ಲಾ ಲರೋನಾ ದೇಹಕ್ಕೆ ತೂರಿಕೊಳ್ತಾಳೆ. ಆ ಕ್ರಾಸ್ ದಿಂದಾಗಿ ಲಾ ಲರೋನಾ ಕಣ್ಮರೆಯಾಗುತ್ತದೆ ಮತ್ತು ಎಲ್ಲವೂ ಸಾಮಾನ್ಯವಾಗುತ್ತೆ ಮತ್ತು movie ಇಲ್ಲಿಗೆ ಕೊನೆಗೊಳ್ಳುತ್ತದೆ. ನೀವು ಈ ಕಥೆಯನ್ನು ಹೇಗೆ ಇಷ್ಟಪಟ್ಟಿದ್ದೀರಿ ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.